Good morning. ಇಲ್ಲಿ ನೋಡಿ, ಬೆಳಗ್ಗೆನೆ ಮಕ್ಳದ್ದು ರ್ಯಾಲಿ ನಡೀತಾ ಇದೆ. ಫ್ರೆಂಡ್ಸ್, ತಿಂಡಿ ಆಯಿತು. ನೀರು ದೋಸೆ ಮಾಡಿದೆ. ನೀರು ದೋಸೆ ಅಂದರೆ ಅವಸ್ಥೆ. ಅಕ್ಕಿ ನೆನೆಸಿ ಮಾಡಿದ್ದೆ ದೋಸೆ ಕಾಲೇ ಸುಟ್ಟೋಗೋದಾದರೆ ಇದೆಲ್ಲ ಗ್ಯಾಸ್ ಎಲ್ಲ ಸುಟ್ಟೋಗಿದೆ ನೋಡಿ, ಗ್ಯಾಸ್ ಸ್ಟವ್. ಕೆಲಸ ಇದೆ, ಪಾತ್ರೆ ತೊಳೆದು ಅಲ್ಲೊಂದು ರೂಮ್ನೆಲ್ಲ ಒರ್ಸೋದಿದೆ, ಮತ್ತೆಲ್ಲ ಒರ್ಸಾಗಿದೆ. ಪಟ ಪಟ ಕೆಲಸ ಮುಗಿಸ್ಕೊಂಡು ಬಿಗ್ ಬಾಸ್ ನೋಡ್ಬೇಕು, ಡೌನ್ಲೋಡಿಗೆ ಇಟ್ಟಿದ್ದೀನಿ. ಫ್ರೆಂಡ್ಸ್, ಇವತ್ತು ಕಾಂತಾರ ಚಾಪ್ಟರ್ ಫಸ್ಟ್ ರಿಲೀಸ್ ಆಗಿದೆ. ನನಗೆ ನೆನಪೇ ಇಲ್ಲ. ಚಿಗಿ ಗೊತ್ತಿದ್ದಿದ್ರೆ ಟಿಕೆಟ್ ಬುಕ್ ಮಾಡ್ಕೊಂಡು ಮೂವಿ ನೋಡೋಕ್ಕಾರ ಹೋಗ್ಬೋದಿತ್ತು ಮಾರ್ರೆ, ಮರ್ತೇ ಹೋಗ್ಬಿಟ್ಟಿದೆ. ಇವಾಗ ಸಿಗೋದಿಲ್ಲ, ಎಲ್ಲ ಬುಕ್ ಆಗಿರುತ್ತೆ. ನಿನ್ನೆ ಮೊನ್ನೆನೇ ಮಾಡಿ ಇಟ್ಕೋಬೇಕಿತ್ತು ನಾವು ನಿನ್ನೆನೆ. ನೋಡೋಣ, ಇನ್ನೂ ಇರುತ್ತಲ್ಲ, ನಾಳೆ ನಾಡ್ದಂಗೆ ಹೋಗ್ತೀವಿ. ಬಿಡಲ್ಲ, ಹೋಗೇ ಹೋಗ್ತೀನಿ. ಅದೇನಾರು ಸರ್ಕಸ್ ಮಾಡೋರು ಕರ್ಕೊಂಡು ಹೋಗಿ ಹೇಳ್ತೀನಿ ಅಲ್ಲ ಮಗನೇ. ಇವ್ನು ನೋಡಕ್ಕೆ ಬಿಡ್ತಾನೆ ಇಲ್ಲ. ಹೋದ ಸರಿನಾರು ಸಣ್ಣಕ್ಕಿದ್ದ ಸುಮ್ಮನೆ ಕೂತಿದ್ದ, ಈ ಸರಿ ಏನು ಮಾಡ್ತಾನೋ. ಓಕೆ, ಬಿಗ್ ಬಾಸ್ ನೋಡ್ತಾ ಇದ್ದೀನಿ, ನೋಡ್ಕೊ ಬರ್ತೀನಿ.
ಲೈ ಲೈಟ್ ಆನ್ ಮಾಡು.
ಫ್ರೆಂಡ್ಸ್, ದಸರಾ ಸ್ಪೆಷಲ್ಲು ಜಿಲೇಬಿ ಪಾಪಡ ಅಂತೆ ನೋಡಿ. ಇದೆ ಅಂತ ಚಟ್ನಿನಾ?
ಚಟ್ನಿ ಥರನೇ ಅದು ಇದ್ರದ್ದು ಪಪ್ಳೆ ಪಪ್ಳೆಕಾಯಿ.
ಹ್ಞೂ, ಸಾಕು ಸಾಕು. ಓ ಸಾಕು ಸಾಕು ಕಣ್ರಿ, ಕೈ ತೆಗೀರಿ. ಹ್ಞೂ ತಿಂತಿದ್ದೀನಿ, ಹೇಗಿದೆ ಹೇಳ್ತೀನಿ ತಡಿ. ಇದ್ರ ಜೊತೆಗೆ ಹಾಕ ತಿನ್ನೋದಾ?
ಹ್ಞೂ.
ಪಪ್ಳೆಕಾಯ್ದು ಎಲ್ಲದಕ್ಕೂ ಹಸಿಮೆಣ್ಸೊಂದು ಹಾಕಿರ್ತಾರಪ್ಪ. ಛೇ, ನನ್ನ ಮಗ ಮಲಗೇನು, ಅವ್ನು ಹೇಳೋಷ್ಟೊತ್ತಿಗೆ ತಣ್ಣಗಾಗಿರ್ತದೆ. ಬಿಸಿ ಬಿಸಿ ಚೆನ್ನಾಗಿದೆ, ಚೆನ್ನಾಗಿದೆ, not bad. Jalebi ಅಂದರೆ ಜಿಲೇಬಿನೇ, ಸ್ವೀಟು. ನಮ್ಮ ಮನೆಗೆ ಇಬ್ಬರು ಅತಿಥಿಗಳು ಬಂದಿದ್ದಾರೆ, ತೋರಿಸ್ತೀನಿ ಯಾರು ಅಂತ. ಆಲ್ರೆಡಿ ನೋಡಿದ್ದೀರಾ. ಈಗ ಇರು ಅಮ್ಮ ದೀಪಾವಳಿಗೆ, ಅಮಾವಾಸ್ಯೆಗೆ, ಹುಣ್ಣಿಮೆಗೆ ಒಂದೊಂದು ಸತಿ ಬರ್ತಿರ್ತಾರೆ. ಹಂಗಾಗಿ ಹೋಗಿ ನನ್ನ ಮಗ ಅವ್ರ ಜೊತೆ ಹೋಗೋಕ್ಕೂ ಕೇಳ್ತಾ ಇಲ್ಲ. ತೋರಿಸ್ತೀನಿ ಬನ್ನಿ.
एक्टर है भाई ये।
ಬಾ, ಊಟ ಮಾಡೋಣ ಬಾ.
आजा
ಇಲ್ಲ, ನನ್ನ ಜೊತೆ ಬಾ, ನನ್ನ ಜೊತೆ ಬಾ.
ಬಾ ಬಾ ಓಯ್ ತಗೋ ಜಾಮೂನ್ ತಗೋ ಜಾಮೂನ್ ಜಿಲೇಬಿ ತಗೋ ಜಿಲೇಬಿ ಚಾಕ್ಲೇಟ್ ತಗೋ ಚಾಕ್ಲೇಟ್
ಅವ್ನು ಇಷ್ಟು ನಾಚಿಕೆ ಯಾರ ಜೊತೆಗೂ ಮಾಡ್ತಿರ್ಲಿಲ್ಲ.
ಮೆಣಸಿನ್ಕಾಯಿ ಹೊಡಿಬೇಕು.
ಚಾಕ್ಲೇಟ್ ತಗೋ ಚಾಕ್ಲೇಟ್.
ಹಾ, ಬಂದ್ರು.
ಮೆಣಸಿನ್ಕಾಯಿ ಬೇಕಿತ್ತಾ?
ಅವನಿಗೆ ಬೇಕಿತ್ತು.
ಮೆಣಸಿನ್ಕಾಯಿ ತಿಂದೆ ಸುಮಾರು ದಿವಸ ಆಯ್ತು.
ಯಾವುದು ಖಾರ ಇಲ್ಲ, ತಡೀರಿ ಆಗುತ್ತೆ ಈಗ.
ಇರ್ಲಿ ಬಿಡಿ, ಇರ್ಲಿ ಬಿಡಿ.
ಮಾಡಿದ್ದೀನಿ ರೀ, ಲೂಸ್ ಥರ ಮಾತಾಡ್ತಿದ್ದೀರಾ.
ಬಾ ಮಗನೇ.
ಸಂಡೇ ದಿವಸ ಸ್ಪೆಷಲ್ ಮಾಡಲ್ಲ.
ಹಾ, ಸಂಡೇ ದಿವಸ ಮಶ್ರೂಮ್ ಮಾಡ್ತೀನಿ, ಏನಾದರೂ ಮಾಡ್ತೀನಿ. ಪನ್ನೀರ್ ಮಾಡಿದ್ದೀನಿ ಮೊನ್ನೆ, ಮೂರು ದಿವಸನೂ ಪನ್ನೀರ್ ಮಾಡಿದ್ದೀನಿ ಇವ್ರು
ಪನ್ನೀರ್ ಆ ಮೆಂಡಿ ಪೈಸೆ ಮೂವತ್ತು ದಿವಸನೂ ಪನ್ನೀರೇ ತಿನ್ನೋದು ಕೆಲಸದಲ್ಲಿ.
ಪನ್ನೀರ್ ಶೂಟಿಂಗ್ ಅಲ್ಲಿ ತಿಂತೀನಿ ಸಾಕಲ್ಲ ವೆಜ್.
ನಿಮಗೆ ಏನು ಇಷ್ಟ ಆಗಲ್ಲ, ನಾನೇನು ಮಾಡ್ಕಲ್ಲ. ಯಾಕೋ ಇದನ್ನು ವಿಡಿಯೋ ಮಾಡ್ತಿದ್ದೀರಾ?
ಹ್ಞೂ
ಬಾ ಬಾ ಬಾ.
ಮರ್ಯಾದೆ ಮೂರು ಕಾಸಿಗೆ ಹರಾಜು ಹಾಕ್ತಾರೆ, ತೆಗೀರಿ.
ಹೇಳಿ ಹೇಳು. ಅದೇ
ಏನಿಲ್ಲ, ಮೂರು ಮೂರು ದಿವಸ ಸಕ್ಕತ್ತಾಗಿ ಅಡುಗೆ ಮಾಡಾಕಿದ್ದೀನಿ. ಪನ್ನೀರು, ಮಶ್ರೂಮು, ಆಮೇಲೆ ಗೀ ರೈಸು ಎಲ್ಲ ಮಾಡಿದ್ದೀನಿ.
ಬಕ್ವಾಸ್ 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 ಬಾ.
ಆಯಿತು. ಹ್ಞೂ ಯಾರಿಗೆ ಹಿಂದಿ ಅರ್ಥ ಆಗಲ್ಲ ಬಿಡು. ನಾನು ಹೇಳಿದ್ರು ಓ ಶಬ್ಬಾಷ್ ಶಬ್ಬಾಷ್ ಅನ್ನೋ ಥರ ಇತ್ತದು.
ಹಾ, ಅಷ್ಟೇ ಅಷ್ಟೇ ಬಿಡಿ.
ಎಂತ ಐತೆ ಅಲ್ಲ ಅಂತ ಹೇಳ್ತಿಲ್ಲ. ನಾನು ಹೋದ್ಸಲ ಹೋಗಿ ಗೊತ್ತಲ್ಲ, ವಾರ ಇಡೀ ಹೆದ್ರಿ ಹೆದ್ರಿ. ಈ ಸಲ ಏನಾರು ಮಾಡಿದ್ರೆ ಏನಿಲ್ಲ, ಇಡೀ ಇಡೀ ಹಿಡ್ಕೊಂಡ್ ಬರ್ತೀನಿ.
ರಪ್ಪ ರಪ್ಪ ನಾಲ್ಕು ಹೊಡೀರಿ, ಎಲ್ಲ ಬಿಟ್ಟೋಗುತ್ತೆ.
ಹಾ ಭೂತ ಭೂತ
ಈ ಸಲ ಏನು ಭಯ ಆಗಿಲ್ಲ. ಏನಕ್ಕಂದ್ರೆ ಕಾಂತಾರ ಫಸ್ಟ್ ನಾನು ಕಂಜೂರ್ಗೆ ಆ ಥರ ಅವಾಗ ನೋಡಿದ್ದೆ, ಅವಾಗ ಭಯ ಆಗ್ತಿದೆ. ಇವಾಗ ಭಯ ಇಲ್ಲ, ಅಭ್ಯಾಸ ಆಗಿದೆ.
ಮೀಟಿಂಗ್ ಆಗಬೇಕು, ಒಂದು ಮೀಟಿಂಗ್
टूटा जैसे चढ़ रहे थे ना मन, साईं बाबा मंदिर था ना,
हाँ, उधर का जो टूटा ना सब
ಆಗಬೇಕು, ಏನಾದರೂ
टूट गया सब।
वो पूरा खाली हो गया,
ಮಾಡಿಕೊಳ್ಳೋಣ.
खाली हो गया ना, तो इधर का जब खाली हुआ तो सब
अच्छा,
वो खाली हुआ। और जाके वो रोड एंड पे जाके लेफ्ट मारते थे, ऊपर
ನಗಡ್ ಮಗನೇ, ಸ್ಮೈಲ್ ಕೊಡು. ಹಾಂ,
ऊपर चढ़ तो वो भी खाली हुआ।
चढ़ते थे ना, वो पूरा खाली हुआ,
ವಾವ್,
पूरा चौक टूट गया।
पूरा चौल खत्म हो गया।
ಬ್ಯೂಟಿಫುಲ್.
वो जो गली जो हम लोग स्टेशन जाने के लिए वो गली से
ನೀ ಮೊಬೈಲ್ ಚೇಂಜ್ ಮಾಡಿದೀಯಾ?
ಹಾ, ಇಲ್ಲ, ಅದು ಇದೆ.
जाते थे ना, वो
हाँ,
ಇದನ್ನೇ ಟ್ರೆಡಿಷ್ನಲ್ ಡೇ ಇತ್ತಲ್ಲ ಅಂತ ಹಾಕೊಂಡು ಹೋಗಿದ್ದೆ.
पूरा खाली हो गया लेफ्ट साइड में।
अच्छा, पूरा बिल्डिंग बन रहा है मतलब।
हम्म।
ವಿಡಿಯೋ ಮಾಡಿ.
दबा के मार दिया बैट उस बार मैं सीधा करने दे रहा हूँ।
हम्म, बैट सीधा नहीं करता, ऐसे ही।
लेफ्ट ही मार रहा है
हाँ अरे
मैंने बोल बोल के थक गया।
ओ ओ ओ बॉल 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 ओ ओ ओ अरे आधा आ बॉल आ बॉल आ बॉल।
उसका कंफर्टेबल कौन सा है वही करता है ना. ಆ ಬಾಲ್ ಹಾಕ್ಬೇಕಂತ ಹಾಕ್ ಮಗನೇ.
हम्म कैच। हम्म चल बैटिंग कर। हाँ मार मार मार, ले मार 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 मार, जा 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 जा, भाग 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 भाग, मार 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 मार, ले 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 ले, इधर इधर आ बोलता हूँ।
ಬೇರೆ ಏನೋ ಸ್ಮೆಲ್ ಇದ್ರದ್ದು, ಯಾವುದೋ ಫ್ಲೇವರ್ ಇದು ಮಾಡಿದ್ದಾರೆ.
ಕಾಜು ಕಟ್ರಿನಾರನ್ರಿ ಇದು.
ಹ್ಮ್, ಅದೇ ಫ್ಲೇವರ್.
ಯಾರು ತೋರ್ಸು? हाँ, काजू कतली।
ಹೌದ್ ತಾನೆ?
ಚೆನ್ನಾಗಿ.
ತಿನ್ನೋಲ್ಲ ಜಾಸ್ತಿ.
ಅವ್ನು ನೋಡಿ ತಿಂದು ಕೈ ಕೊಡ್ತದೆ.
ಎಲ್ಲಿಗೆ ಹೋಗೋದು ಬಾರ?
ಸೈಕಲ್ಲು.
ಬೆಣ್ಣೆ ದೋಸೆ ತಿಂದೆ ನಾನು ಎರಡು. ಮ್, ಬೆಣ್ಣೆ ದೋಸೆ ಇದೆಯಲ್ಲ ಫೇಮಸ್ ಬ್ಯಾಂಡ್ರಾದಲ್ಲಿ, ಎಂತ ಸಖತ್ತಾಗಿತ್ತು ಬೆಣ್ಣೆ ದೋಸೆ ಮಾತ್ರ.
ಹ್ಞೂ
ಮನೇಲಿ ಮಾಡಿದ್ರೆ ಚೆನ್ನಾಗಿರಲ್ಲ, ಹೊರಗಡೆಯಿಂದ ಏನೇ ತಗೊಂಬರ್ಲಿ ಎಲ್ಲ ಚೆನ್ನಾಗಿರುತ್ತೆ.
ಅಯ್ಯೋ, ಅವ್ರದ್ದು ಅವ್ರದ್ದು ಕ್ರೋರ್ಸ್ ಗಟ್ಟಲೆ ಬಿಸ್ನೆಸ್ ಆಗುತ್ತೆ, ಅಷ್ಟು ಚೆನ್ನಾಗಿ ಮಾಡ್ತಾರೆ.
ಅಲ್ಲ ಹೇಳಿದ್, ಯಾವುದೇ ಐಟಮ್ ಮನೇಲಿ ಮಾಡಿದ್ರು ಚೆನ್ನಾಗಾಗಲ್ಲ, ಹೊರಗಡೆಯಿಂದ ಏನಾದ್ರು ತಂದ್ರು ಚೆನ್ನಾಗಾಗತ್ತೆ ಅಂತ ಹೇಳಿದ್ದು.
ಮೊನ್ನೆ ರೇಷ್ಮಾ ಬಂದಿದ್ಲಕ್ಕ, ಅವಳು ತಗೊಬಂದಿದ್ಲು ಕಣ್ರಿ. ನನ್ನ ಹತ್ರ ತೀರಾ ಮಾತಾಡ್ಬೇಡಿ ಹೇಳಿದ್ನಿ, ಅತಿ ಆಯ್ತು ಜಾಸ್ತಿ.
ಫ್ರೆಂಡ್ಸ್, ಬ್ಲ್ಯಾಕ್ ಕಾಫಿ ಮಾಡ್ತೀನಿ. ಯಾವ್ದ್ರ ಗೊತ್ತಾ? ಇಲ್ಲಿ ನೋಡಿ, ಫಿಲ್ಟ್ರ್ ಕಾಫಿಯಲ್ಲಿ ಬ್ಲ್ಯಾಕ್ ಕಾಫಿ. ಮೂರು ಜನ ಕುರಿಗಳಿಗೆ ಕೊಡ್ತೀನಿ ಈಗ. ಚೆನ್ನಾಗಾಗಲ್ಲ ಅನಿಸುತ್ತೆ, ನೋಡೋಣ. ಏನು ಮಾಡ್ತಿದ್ವಿ?
गाँव वाला अरे क्या बोलते हैं इसको क्या?
ಸರಿ, coffee.
Black coffee, ये है black coffee.
Thank you so much.
धन्यवाद मंडल आभारी, जय महाराष्ट्र,
You well.
जय महाराष्ट्र।
ಜೈ ಮಹಾರಾಷ್ಟ್ರ ನೈ, ಜೈ ಕರ್ನಾಟಕ.
जय ಕರ್ನಾಟಕ.
ಹಾಂ, ಈಗ ಬಂದ್ರಿ ದಾರಿಗೆ. ಕಾಂತಾರ ಮೂವಿ ಬಂದು ನೋಡಿ ಜ್ವರ ಬಂದು ಮಲಗಿದ್ದಾರೆ.
अपना कुछ काम है बोलेगा तो चल बोलेंगे।
ನಿಂಗಿದು ಬೇಕಿತ್ತ ಮಗನೇ. ಫ್ರೆಂಡ್ಸ್, ಕೆಳಗಡೆ ಭಂಡಾರ ಇದೆ ಇವತ್ತು. ಭಂಡಾರ ಮತ್ಲಬ್ ಅಂದರೆ ಊಟ. ಇವತ್ತು ದೇವಿನ ಕಳಿಸ್ಕೊಡೋದು ಊಟ ಇದೆ. ಸೊ ನಾವು ರೆಡಿಯಾಗಿದ್ದೀವಿ, ಈಗ ಊಟಕ್ಕೆ ಹೋಗ್ಬೇಕಷ್ಟೇ. ನನ್ನ ಮಗ ಅವನೊಂಚೂರು ನೋಡ್ರಿ ಮರೆ, ಹೊರಗಡೆ ಹೋಗ್ಯಾನ ಸೀದಾ. ಸೊ ಕಾಂತಾರ ಮೂವಿ ನೋಡಿ ಒಬ್ರು ಜ್ವರ ಬರ್ಸ್ಕೊಂಡು ಜ್ವರ ಬರ್ಸ್ಕೊಂಡು ಟ್ಯಾಬ್ಲೆಟ್ ಹಾಕೊಂಡು ಮಲಗ್ಯಾರೆ. ನಾವು ಹೋಗಿ ನಮಗೆ ಹೋಗ್ಬೇಕು ಅನ್ಕೊಂಡೆ, ಹೋಗೋಕ್ಕೆ ಆಗಲಿಲ್ಲ. ಎಲ್ಲ ರೆಡಿಯಾಗಿದ್ದಾರೆ. ಇಬ್ಬರು ಮಕ್ಕಳನ್ನೆಲ್ಲ ಬಿಟ್ಬಿಟ್ಟಿದ್ದೀವಿ ಮಾರ್ರೆ, ಇಬ್ರು ಏನೇನು ಮಾಡ್ತಾರಂತ ಗೊತ್ತಾಗಲ್ಲ. ಸೈಕಲ್ ಆಡ್ತಿದ್ದಾರೆ. ಭಂಡಾರ ಶುರುವಾಗಿದೆ ನೋಡಿ ಇಲ್ಲಿ. ಇಲ್ಲಿ ನೋಡಿ, ಆಯ್ತಾ ಊಟ? ಅಲ್ಲ, ಎರಡು ಹುಡುಗರು ಆಟ ಆಡ್ತಿದ್ದಾರೆ. ಫ್ರೆಂಡ್ಸ್, ಕ್ಯಾಟ್ರಿಂಗ್ ಇಲ್ಲಿ ನಡೀತಾ ಇದೆ.
ನೋಡಿ ಫ್ರೆಂಡ್, ಗೋಳಿ ಗುಮ್ಮಣ್ಣ. ಹ್ಞೂ
ಏನಿಲ್ಲ ಫ್ರೆಂಡ್ಸ್, ಹೊಟ್ಟೆಗೆ ಎಷ್ಟು ಹಿಡಿಯುತ್ತೆ ಅಷ್ಟೇ ತಿನ್ನಕ್ಕಾಗತ್ತೆ. ಗೋಳಿ ಗುಮ್ಮಣ್ಣ ಥರ ಏನು ಉಣ್ಣಕ್ಕಾಗಲ್ಲ. ಇಲ್ಲಿ ನೋಡಿ, ಗುಲಾಬ್ ಜಾಮೂನು, ಪನ್ನೀರು, ಪೂರಿ ಕಲೆ ಆಯಿತು. ಇಲ್ಲೊಂದು ಸಬ್ಜಿ ಸ್ವಲ್ಪ ಉಳಿಸ್ಕೊಂಡಿದ್ದೀನಿ, ಹಪ್ಪಳ, ಸಲಾಡು, ಇದಿದು ಸೌತೆಕಾಯಿ, ಟೊಮೊಟೊ, ದಾಲ್, ರೈಸ್.
ಸಾಕು.
ಗೆಸ್ಟ್ಗಳೆಲ್ಲ ವಾಪಸ್ ಮನೆ ಕಡೆ ಹೋಗ್ತಿದ್ದಾರೆ, ಡ್ರಾಪ್ ಮಾಡಕ್ಕೆ ಹೋಗ್ತಾ ಇದೀವಿ ನಾವು. ಫ್ರೆಂಡ್ಸ್, ಇವರಿಬ್ಬರು ಶಿವರಾಜ್ ರಮ್ಯನೇ ಇವತ್ತು ಕಳಿಸ್ಕೊಡ್ತಾ ಇದ್ದೀವಿ. ಅವ್ರ ಮನೆಗೆ ಹೋಗ್ತಿದ್ದಾರೆ, ಟೈಮ್ ಆಯಿತು. ಸೊ ಇವರಿಬ್ಬರು ಊಟ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಈಗ ಕಳಿಸ್ಕೊಡ್ಬೇಕು. ಸೊ ಅದಕ್ಕೆ ಒಂದು ಲಾಸ್ಟ್ ಬಾಯ್ ಹೇಳೋ ಪ್ರೋಗ್ರಾಮ್.
ಅಲ್ಲ, ಅವ್ರು ಹೇಳಿದ್ದು, ಡಿ ಕೆ ಹೇಳಿದ್ದು ಅಲ್ಟಿ ಮುಟ್ಬೇಕಂತ ನೈ ರೋ ರೇ.
मैं रो रही हूँ क्या?
हाँ, मेरे को ऐसा लगा रो रहे आप।
अरे नहीं तो, नहीं नहीं।
देखो तो सच्ची रो रहे हो, देखो, है ना? आंसू दिख रहा है ना? क्या देखो।
ಹಿಂದಿ ಸ್ವಲ್ಪ ಮಾ ಕಲ್ತಾಳ್ಕಣ್ರಿ,
हाँ
ಹಿಂದಿ ಸ್ವಲ್ಪ ಕಲ್ತಿದ್ದಾಳೆ ಅಂದೆ.
तो तो क्या हुआ? बुक किया तो बुक किया?
ಹಾ ಹಾ
हाँ।
ತಿಂದಿದ್ದೆಲ್ಲ ಇಲ್ಲೇ ಕರ್ಗೋಗ್ತ ನಮ್ ನೋಡು. ಅದು ಅಡ್ಡ ಬರ್ತೈತೆ. ರ್ಯಾಪಿಡೋ ಬುಕ್ ಮಾಡಿದ್ದಾರೆ, ಇನ್ನೂ ಬಂದಿಲ್ಲ. ಸೊ ಗ್ರೀನ್ ಗ್ರೀನ್ ಕಣ, ಎರಡು ಗ್ರೀನ್ ನೋಡಿದೆ.
ಹಾ, green flags,
ಹ್ಮ್
green flag.
Green day ಆಗೋಯ್ತಲ್ಲ. ಹ್ಮ್
ಹಾ, ಗ್ರೀನ್ ಡೇ ಮುಗೀತು, ದಸರಾನ ಮುಗೀತು.
ದಸರಾ ಮುಗಿ ದೀಪಾವಳಿ ಪಟಾಕಿ ಢಮ್ ಢಮ್ ಅಂತ ಉಡಾಯಿಸದೆ. ಬಾಯ್ ಬಾಯ್.
ಆಂಟಿಗೂ ಬಾಯ್ ಬೋಲ್ ಆಂಟಿ.
बाय बोला आंटी।
ಚಲ್ ಬಾಯ್ ಬಾಯ್ ಬಾಬು ಬಾಯ್.
बाय। अंकल का बात कर दो।
ಬಾಯ್ ಬಾಬು ಬಾಯ್. ಚಲೋ ಬಾಯ್ ಬಾಯ್.
Happy journey Siraj.
ಬಹುತ್ ದೂರ್ ಜಾರೆ.
ಬಾಯ್ ಬಾಯ್. ಅಳಕ್ ಶುರು ಮಾಡಾಯ್ತು, ಬಾಯ್.
ಅಳ್ಬಾರ್ದು ಮಗನೇ, ಮಾಮ ಗಯ ಮಾಮ ಅಂತಾನೆ. ಫ್ರೆಂಡ್ಸ್, ಊಟ ಮಾಡ್ಕೊಂಡು ಮನೆ ಕಡೆ ಬಂದೆ ನಾನು. ಇವರಿಬ್ರು ಅಪ್ಪ ಮಗ ಅಲ್ಲಿ ನಡ್ಕೊ ಬರ್ತಿದ್ದಾರೆ, ನಾನು ಲಿಫ್ಟಲ್ಲಿ ಬಂದೆ. ನಾನೇ ಫಸ್ಟ್ ಬಂದೆ. ಹೋಗಿ ಊಟ ಮಾಡ್ಕೊಂಡ್ ಬಂದ್ವಿ. ನನ್ನ ಮಗ ಎಂತ ಊಟ ಮಾಡಲಿಲ್ಲ, ಆಟ ಆಡ್ತಾ ಇದ್ದ. ಒಂದೆರಡು ತುತ್ತೆಲ್ಲ ಪೂರಿ ತಿಂದ ಅಷ್ಟೇ. ಫ್ರೆಂಡ್ಸ್, ಮಲಗ್ತಾ ಇದ್ದೀವಿ ನಾನು ನನ್ನ ಮಗ. ಊಟ ಮಾಡ್ಕೊಬಂದು ಈಗ ನಿದ್ದೆ ಎಳಿತಿದೆ, ಮಲಗಿದ್ರೆ ಸಾಕಾಗಿದೆ. ಓಕೆ ಫ್ರೆಂಡ್ಸ್, ಮಲ್ಕೊಳ್ತೀವಿ. Bye, good night.
Bye, my money, man, man, man,
Good night, good night. Friends, Dasara ಮುಗೀತು, next Deepavali coming.
Kati, Wadi,
Ready. ಡಮ್ ಡುಮ್ ಡಿಸ್ಕ ಅಂತ ದೀಪಾವಳಿಗಿನ್ನು.
Dida,
ಹ್ಮ್ bye friends, bye bye, good night.
bye, Bye,
Okay okay friends, bye.
bye.